Friends, welcome back to the channel Shree Sai creations. ಇವತ್ತಿನ ವಿಡಿಯೋದಲ್ಲಿ ನಾನು ಬಿಗಿನರ್ಸ್ಗಾಗಿ ಸೀರೆ ಕುಚ್ಚನ್ನು ಯಾವ ಥರ ಕಲಿಬೇಕಂತ ತೋರಿಸ್ಕೊಡ್ತಾ ಇದ್ದೀನಿ. ಬೇಸಿಕ್ಕನ್ನು ಹೇಳ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಕೊನೆವರೆಗೂ ಅರ್ಥ ಆಗುತ್ತೆ. ಕ್ರೋಶ ಕುಚ್ಚು ಹಾಕಲಿಕ್ಕೆ ಮೊದಲು ಬೇಕಾಗಿರೋದು ಆರು ಎಳೆ ದಾರ, ಅಂದರೆ ರೇಷ್ಮೆ ದಾರ, ಸಿಲ್ಕ್ ಥ್ರೆಡ್ ಅಂತೀವಲ್ಲ, ಅದನ್ನು ನಾವು ಈ ಥರ ಆರು ಎಳೆಗಳನ್ನಾಗಿ ಮಾಡಿಕೊಂಡು ಗಂಟು ಹಾಕಿ ಇಟ್ಕೋಬೇಕು. ಕ್ರೋಶ ಕುಚ್ಚು ಹಾಕೋದಕ್ಕೆ ಮೊದಲು ಫಸ್ಟ್ ಸ್ಟೆಪ್ ಬಂದು ಆರೆಳೆ ದಾರ ಮಾಡ್ಕೊಳ್ಳೋದು. ಇದನ್ನು ಯಾವ ಥರ ಮಾಡ್ಕೋಬೇಕಂತ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಬೇಕು ಅಂದರೆ ಮೇಲ್ಗಡೆ ಐ ಕಾರ್ಡಲ್ಲಿ ಬರ್ತಾ ಇರುತ್ತೆ, ನೀವು ಕ್ಲಿಕ್ ಮಾಡಿ ವಿಡಿಯೋ ಸಿಗುತ್ತೆ ನಿಮಗೆ. ಆರೆಳೆ ದಾರನ ತುಂಬಾ ಸುಲಭವಾಗಿ ಮಾಡ್ಕೋಬೋದು ನಾವು. ಆರೆಳೆ ದಾರನ ಮಾಡಿಕೊಂಡು ಈ ಥರ ಯಾವುದಾದ್ರೂ ಒಂದು ಕಾರ್ಡ್ ಅಥವಾ ಈ ಥರ ರಟ್ಟಗಳಿಗೆ ಸುತ್ತಿ ಇಡಬೇಕಾಗತ್ತೆ. ಹಾಗೆ ಸುತ್ತಿ ಬಿಟ್ಕೋಬಾರ್ದು. ಈ ಥರ ಒಂದು ಸ್ವಲ್ಪ ಗಮ್ಮನ್ನು ಹಚ್ಚಿ ಇಟ್ಕೊಂಡ್ರೆ ಅದು ಬಿಚ್ಕೊಳ್ಳೋದಿಲ್ಲ. ಒಂದಕ್ಕೊಂದು ತಾಗಿ ಥ್ರೆಡ್ಗಳು ಸುತ್ತಕೊಂಡು ಥ್ರೆಡ್ ಹಾಳಾಗುತ್ತಲ್ಲ, ಅದು ಕೂಡ ಆಗಲ್ಲ, ನೀಟಾಗಿರುತ್ತೆ. ನಾವು ಸುತ್ತಿ ಈ ಥರ ಇಟ್ಕೊಂಡು ಬಿಟ್ರಾಯ್ತು. ಎಷ್ಟು ಥ್ರೆಡ್ ಬೇಕಾದರೂ ನೀವು ಒಂದೇ ಕಡೆ ಇಟ್ಕೋಬೋದು. ಆರೆಳೆ ಥ್ರೆಡನ್ನು ಆರೆಳೆ ದಾರನ ಮಾಡಿಕೊಂಡು ಈ ಥರ ಮಾಡಿ ಇಟ್ಕೊಂಡ್ರೆ ಆಯಿತು. ಇದನ್ನು ನೋಡಿ, ನಾವು ಸೀರೆಗೆ ಹಾಕಿ ಉಳಿದಿರುತ್ತಲ್ಲ, ಅದನ್ನು ನಾನು ಈ ಥರ ಮಾಡಿ ಇಟ್ಕೊಂಡಿರ್ತೀನಿ. ಇನ್ನೊಂದು ಸೀರೆ ಇದೇ ಥರ ಕಲರ್ ಬಂದಾಗ ಆವಾಗ ನಾವು ಇದನ್ನು ಯೂಸ್ ಮಾಡ್ಕೋಬೋದು. ಹಾಗೆ ನೀವು ಕಲಿತಾ ಇದ್ರೂ ಕೂಡ ಇದು ಯೂಸ್ ಆಗುತ್ತೆ ಸ್ವಲ್ಪ ಸ್ವಲ್ಪ ಮಾಡಲಿಕ್ಕೆ. ಈಗ ನೋಡಿ, ನಾನು ಈ ಥರ ಆರೆಳೆ ದಾರನ ತಗೊಂಡಿದ್ದೀನಿ, ಗಂಟಾಕಿ ಇಟ್ಕೊಂಡಿದ್ದೀನಿ ಇದಕ್ಕೆ ಒಂದು. ಹಾಗೆ ನೆಕ್ಸ್ಟ್ ಸ್ಟೆಪ್ ಬಂದು ಇದಕ್ಕೆ ಕ್ರೋಶ ನೀಡಲ್ ಬೇಕು, ಅಂದರೆ ಕ್ರೋಶ ಹಾಕಲಿಕ್ಕೆ ಕ್ರೋಶ ನೀಡಲ್ ಬೇಕು. ಕ್ರೋಶ ನೀಡಲ್ ನಂಬರ್ ಬಂದು ten zero point seven five M M. ಈ ನೀಡಲ್ನ ಯೂಸ್ ಮಾಡ್ಕೋಬೇಕು. ಲೆವೆನ್ ಆದರೂ ನಡೆಯುತ್ತೆ. ನೋಡಿ, ಇದಕ್ಕೆ ಈ ಥರ ಮುಂದ್ಗಡೆ ಚೂಪಾಗಿ ಇರುತ್ತಲ್ಲ, ಇದರ ಸಹಾಯದಿಂದ ನಾವು ಕ್ರೋಶನ ಮಾಡ್ಕೋಬೇಕಾಗತ್ತೆ. ಇದನ್ನು ನೋಡಿ, ನಾನು ಈ ಥರ ಫಾಲ್ಗೆ ಮಾಡಿ ತೋರಿಸ್ತಾ ಇದ್ದೀನಿ. ಯಾವುದಾದ್ರೂ ನೀವು ಬಟ್ಟೆ ಅಥವಾ ಕರ್ಚಿಪ್ಗೆ ಕೂಡ ಮಾಡ್ಕೋಬೋದು, ಇಲ್ಲಾಂದರೆ ಸ್ವಲ್ಪ ಯಾವುದಾದ್ರೂ ಕಾಟನ್ ಬಟ್ಟೆಗೆ ನೀವು ಪೀಕೋ ಮಾಡಿಕೊಂಡು ಅದಕ್ಕೆ ನೀವು ಮಾಡಿಕೊಂಡು ಕಲಿಬೋದು. ಮೊದಲು ಕ್ರೋಶ ಕುಚ್ಚು ಹಾಕಲಿಕ್ಕೆ ಬೇಕಾಗಿರೋದು ಲಾಕ್ ಮಾಡ್ಕೊಳ್ಳೋದನ್ನು ಕಲಿಬೇಕು, ಹಾಗೆ ಚೈನು ಮತ್ತು ಡಬಲ್ ಕ್ರೋಶ ಕಂಬ. ಇವತ್ತಿನ ವಿಡಿಯೋದಲ್ಲಿ ನಾನು ಯಾವ ಥರ ಲಾಕ್ ಮಾಡ್ಕೋಬೇಕು, ಹಾಗೆ ಚೈನ್ಗಳನ್ನು ಹಾಕಬೇಕು ಮತ್ತು ಡಬಲ್ ಕ್ರೋಶ ಕಂಬನ ಯಾವ ಥರ ಮಾಡಬೇಕಂತ ತೋರಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದರೆ ನಿಮಗೆ ಅರ್ಥ ಆಗುತ್ತೆ. ಯಾವಾಗಲೂ ಡಿಸೈನ್ ಮಾಡ್ಕೊಳ್ಳುವಾಗ ನೀವು ಸೀರೆಗೆ ಹಾಕಿ ಎಲ್ಲೇ ಹಾಕಿ ನೀವು ರೈಟ್ ಸೈಡಿಂದ ಸ್ಟಾರ್ಟ್ ಮಾಡ್ಕೋಬೇಕು. ಮೊದಲು ನೋಡಿ, ಈ ಆರೆಳೆ ದಾರ ಇದೆಯಲ್ಲ, ಇದಕ್ಕೆ ಗಂಟು ಹಾಕಿಟ್ಕೊಂಡಿದ್ದೀನಿ. ಇದನ್ನು ಈ ಥರ ಸುತ್ಕೋಬೇಕು. ಇದ್ರಲ್ಲಿ ಸ್ವಲ್ಪ ಟೈಟಾಗಿ ಸುತ್ತಕೊಂಡ್ರೆ ನಿಮಗೆ ನೀಟಾಗಿ ಬರುತ್ತೆ, ಇಲ್ಲಾಂದರೆ ಬರೋದಿಲ್ಲ. ನೀವು ಹಾಕ್ತಾ ಹಾಕ್ತಾ ಏನು ಮಾಡಬೇಕಂದ್ರೆ ಇಲ್ಲಿ ಈ ಥರ ಬಿಡ್ತಾ ಹೋಗಬೇಕು. ಇಲ್ಲಿ ಬಿಟ್ಕೊಂಡಾಗಿ ಇಲ್ಲಿ ಇದೆಯಲ್ಲ, ಈ ಥ್ರೆಡನ್ನು ಸುತ್ತುತ್ತಾ ಹೋಗಬೇಕು ಬೆರಳಿಗೆ. ತೋರಿಸ್ತೀನಿ ನೋಡಿ ಯಾವ ಥರ ಅಂತ. ಈ ಗಂಟು ಹಾಕಿರೋ ಥ್ರೆಡ್ ಇದೆಯಲ್ಲ, ಇದು ಬ್ಯಾಕ್ ಸೈಡಲ್ಲಿ ಬರಬೇಕು. ಗಂಟು ಹಾಕಿರೋ ಥ್ರೆಡ್ಡು ಬ್ಯಾಕ್ ಸೈಡಲ್ಲಿ ಬರಬೇಕು. ನೋಡಿ, ಈ ಥರ ಬೆರಳಿಗೆ ಸುತ್ತಕೊಂಡು ಈ ಥರ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಈ ಗಂಟು ಹಾಕಿರೋ ಥ್ರೆಡ್ಡು ಈ ಥರ ಹಿಂದ್ಗಡೆ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಈ ಥರ ಈ ಥರ ಬ್ಯಾಲೆನ್ಸ್ ಮಾಡಿಕೊಂಡು ಈ ನೀಡಲ್ನ ಈ ಥರ ಹಿಡ್ಕೋಬೇಕು. ಪೆನ್ ಹಿಡ್ಕೋತಿರಲ್ಲ, ಆ ಥರ ಹಿಡ್ಕೊಳ್ಳಿ.
ಇದ್ರ ಸಹಾಯದಿಂದನೇ ನಾವು ಕ್ರೋಶನ ಮಾಡ್ಕೋಬೇಕು. ಇದನ್ನು ಈ ಥರ ಚುಚ್ಕೊಂಡು ಈ ಥರ ಸೂಜಿ ಮೇಲೆ ಒಂದು ಸಲ ಸುತ್ತಕೊಂಡು ಇದನ್ನು ಈ ಥರ ಮೇಲ್ಗಡೆ ತಂದಾಗ ಲೂಪ್ ಥರ ಬರುತ್ತೆ ನೋಡಿ. ಇಲ್ಲಿ ಲೂಪ್ ಬಂತಲ್ಲ, ಆ ಲೂಪ್ ಒಳಗಡೆಯಿಂದ ಈ ದಾರ ಇದೆಯಲ್ಲ, ಇದನ್ನು ಈ ಥರ ಎಳ್ಕೋಬೇಕು ನೋಡಿ. ಈ ಥರ ಎಳ್ಕೊಂಡಾಗ ಲಾಕ್ ಆಗುತ್ತೆ. ಆಲ್ರೆಡಿ ನಾನು ಲಾಸ್ಟ್ ಕ್ಲಾಸಸ್ ಎಲ್ಲ ಮಾಡಿದ್ದೀನಿ ಬೇಸಿಕ್ಕು. ನನಗೆ ಇನ್ನೂ ಕಮೆಂಟ್ಸ್ ಹಾಕಿದ್ರಿ ತೋರಿಸಿ ಇನ್ನೊಂದು ಸಲ ಅಂತ, ಅದಕ್ಕೋಸ್ಕರ ನಾನು ಮಾಡಿ ತೋರಿಸ್ತಾ ಇದ್ದೀನಿ ಇನ್ನೊಂದು ಸಲ. ಒಂದು ಲಾಕ್ ಆಯ್ತಲ್ಲ, ಮತ್ತು ಪಕ್ಕದಲ್ಲಿ ಇನ್ನೊಂದು ಸಲ ಲಾಕ್ ಮಾಡ್ಕೊಳ್ಳೋಣ. ಈ ಥರ ಮೊದಲು ನೀಡಲ್ನ ಚುಚ್ಕೋಬೇಕು. ಇಲ್ಲಿ ಹೀಗೆ ಟೈಟಾಗಿ ಇಟ್ಕೊಂಡಿರ್ಬೇಕು ಇದು ಬೆರಳಿಗೆ. ಈ ಥರ ತಗೊಂಡು ಇದನ್ನು ಇಲ್ಲಿ ಮೇಲ್ಗಡೆ ತರಬೇಕು ಈ ಥರ. ಈಗ ಈ ಎರಡು ಲೂಪ್ ಬಂದಿದೆ ನೋಡಿ ನೀಡಲ್ ಮೇಲೆ. ಆವಾಗ ಈ ಮುಂದ್ಗಡೆ ಚೂಪಾಗಿದೆಯಲ್ಲ, ಇದರ ಸಹಾಯದಿಂದ ನಾವು ಈ ಥರ ಇದನ್ನು ಹೊರಗಡೆ ತೆಗಿಬೇಕು ನೋಡಿ. ಇನ್ನೊಂದು ಲಾಕ್ ಆಗುತ್ತೆ. ಇವಾಗ ಚೈನ್ಗಳನ್ನು ಮಾಡ್ಕೊಳ್ಳೋಣ. ಟೂ ಟೈಮ್ಸ್ ಲಾಕ್ ಮಾಡ್ಕೊಂಡ್ಮೇಲೆ ನೋಡಿ ಈ ಥರ ಮಾಡ್ಕೋಬೇಕು. ಇಲ್ಲಿ ಲೂಪ್ ಇರುತ್ತೆ ಸೂಜಿ ಮೇಲೆ ಆಲ್ರೆಡಿ. ಇಲ್ಲಿ ಮುಂದ್ಗಡೆ ಚೂಪಾಗಿದೆಯಲ್ಲ, ಅದನ್ನು ಈ ಥರ ತಗೊಂಡು ಇದ್ರ ಒಳಗಡೆಯಿಂದ ಈ ಥರ ಹೊರಗೆ ತೆಗೆದು ಈ ಥರ ಎಳ್ಕೊಂಡಾಗ ಅಲ್ಲಿ ಚೈನ್ ಆಗುತ್ತೆ ಒಂದು. ಮತ್ತೆ ಸೇಮ್ ಈ ಥರ ಮಾಡ್ಕೋಬೇಕು. ಇನ್ನೊಂದು ತೋರಿಸ್ತೀನಿ ನೋಡಿ ಈ ಥರ. ಓಕೆ, ನಾಲ್ಕು ಚೈನ್ನ ಮಾಡ್ಕೊಂಡನಲ್ಲ, ಇದನ್ನು ಯಾವ ಥರ ಇಟ್ಕೋಬೇಕಂದ್ರೆ ನೋಡಿ, ಎಲ್ಲಿಗೆ ಬರುತ್ತೋ ಸ್ಟ್ರೇಟಾಗಿ ಇಟ್ಕೋಬೇಕು. ಈ ಥರ ಒಳಗಡೆನೂ ಮಾಡ್ಕೋಬಾರ್ದು, ಈ ಥರ ಬಟ್ಟೆನ ಮುದ್ದೆ ಮಾಡಿಕೊಂಡು ಇಲ್ಲೂ ಕೂಡ ಇಟ್ಕೋಬಾರ್ದು. ಕರೆಕ್ಟಾಗಿ ನೋಡ್ಕೊಳ್ಳಿ. ಸ್ಟ್ರೇಟಾಗಿ ಇಟ್ಕೊಂಡು ಈ ಥರ ನೀಡಲ್ನ ಚುಚ್ಚಬೇಕು. ಇಲ್ಲಿಂದ ಈ ಥರ ನೀಡಲ್ನ ಹಾಕ್ಕೊಂಡು ಈ ದಾರ ಇದೆಯಲ್ಲ, ಇದನ್ನು ಈ ಥರ ಮೇಲ್ಗಡೆ ತರಬೇಕು. ಇವಾಗ ಮತ್ತೆ ಸೂಜಿ ಮೇಲೆ ಎರಡು ಲೂಪ್ ಬಂದಿದೆ. ಆ ಎರಡು ಲೂಪನ್ನು ಈಗ ಈ ನೀಡಲ್ನಿಂದ ಈ ದಾರನ ಈ ಥರ ತಗೊಂಡು ಇದ್ರ ಹೊರಗಡೆ ಈ ಥರ ಎಳ್ಕೋಬೇಕು ನೋಡಿ. ಲಾಕ್ ಆಯಿತು. ಫೋರ್ ಚೈನ್ ಹಾಕಿ ಲಾಕ್ ಮಾಡಿಕೊಂಡೆ. ಓಕೆ, ಇಲ್ಲಿಂದ ಮತ್ತೆ ಚೈನ್ನ ಮಾಡ್ಕೊಳ್ಳೋಣ ಇವಾಗ ನೋಡಿ. ಈ ಥರ ಲೂಪ್ ಬಂದಿರುತ್ತೆ. ಈ ಥರ ತಗೊಂಡು ಇದನ್ನು ಇದರ ಒಳಗಡೆಯಿಂದ ಎಳ್ಕೋಬೇಕು ಈ ಥರ ನೋಡಿ. ತ್ರೀ ಚೈನ್ ಆಯಿತು. ಇದನ್ನು ನಾನಿವಾಗ ಸ್ಟ್ರೇಟಾಗಿ ಇಟ್ಕೊಂಡು ಈ ಥರ ನೀಡಲ್ನ ಚುಚ್ಕೋತೀನಿ. ಈ ನೀಡಲ್ನ ಈ ಥರ ತಂದು ಈ ದಾರನ ಈ ಥರ ಮೇಲ್ಗಡೆ ತರಬೇಕು. ಮತ್ತೆ ಎರಡು ಲೂಪ್ ಬಂದಿದೆ ಸೂಜಿ ಮೇಲೆ. ಈ ಚೂಪಾಗಿರೋ ಥ್ರೆಡ್ನ ನೀಡಲ್ನ ಸಹಾಯದಿಂದ ಇದನ್ನು ಈ ಥರ ಎಳ್ಕೋಬೇಕು. ಫೋರ್ ಚೈನ್ ಹಾಕಿ ಸ್ಟ್ರೇಟಾಗಿಟ್ಟು ಲಾಕ್ ಮಾಡಿಕೊಂಡೆ, ಮತ್ತು ತ್ರೀ ಚೈನ್ ಹಾಕಿ ಸ್ಟ್ರೇಟಾಗಿಟ್ಟು ಲಾಕ್ ಮಾಡಿಕೊಂಡೆ. ಇವಾಗ ನಾನು ಆರು ಚೈನ್ಗಳನ್ನು ಹಾಕ್ತೀನಿ ನೋಡಿ.
ಚೈನ್ ಹಾಕೋದು ಯಾವ ಥರ ಅಂತ ಅರ್ಥ ಆಯಿತು ಅನ್ಕೋತೀನಿ. ಚೈನ್ ಮತ್ತು ಲಾಕು ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ. ಆಲ್ರೆಡಿ ನಾನು ತೋರಿಸಿದ್ದೀನಿ ಲಾಸ್ಟ್ ವಿಡಿಯೋಗಳಲ್ಲಿ, ಬೇಸಿಕ್ ಕ್ಲಾಸ್ಗಳನ್ನು ಮಾಡಿದ್ದೀನಿ. ನನಗೆ ಇನ್ನೊಂದು ಸಲ ತೋರಿಸು ಅಂತ ಕೇಳಿದ್ದಕ್ಕೆ ಮತ್ತೆ ತೋರಿಸ್ತಾ ಇದ್ದೀನಿ ನೋಡಿ. ಆರು ಚೈನ್ಗಳಾದಮೇಲೆ ಇದನ್ನು ನಾನು ಸ್ಟ್ರೇಟಾಗಿ ಇಟ್ಕೊಳ್ಳಲ್ಲ, ನಾಲ್ಕು ಚೈನ್ ಗ್ಯಾಪ್ಗೆ ಒಂದು ಇಷ್ಟು ಗ್ಯಾಪ್ಗೆ ನಾನು ಈ ಥರ ನೀಡಲ್ನ ಚುಚ್ಕೊಂಡು ಈ ದಾರ ಇದೆಯಲ್ಲ ಇದನ್ನು ಮೇಲೆ ತರ್ತೀನಿ. ಸೂಜಿ ಮೇಲೆ ಎರಡು ದಾರ ಬಂದಿದೆ, ಎರಡು ಲೂಪ್ ಬಂದಿದೆ ಅಲ್ಲ, ಆ ಲೂಪ್ ಒಳಗಡೆಯಿಂದ ಈ ದಾರನ ಹೊರಗಡೆ ತೆಗಿತೀನಿ, ಲಾಕ್ ಆಗುತ್ತೆ ನೋಡಿ. ಈ ಥರ ಬರಬೇಕು. ಈ ಥರ ಬಂದಾಗ ಅಲ್ಲಿ ನಾವು ಕಂಬಗಳನ್ನು ಮಾಡಿಕೊಂಡಾಗ ಡಬಲ್ ಕ್ರೋಶ ಅಥವಾ ತ್ರಿಬಲ್ ಕ್ರೋಶ ಕಂಬ ಆರ್ಚು ತುಂಬಾ ನೀಟಾಗಿ ಬರುತ್ತೆ. ಸ್ಟ್ರೇಟಾಗಿ ಮಾಡಿಕೊಂಡ್ರೆ ಚೆನ್ನಾಗಿ ಕಾಣಿಸೋದಿಲ್ಲ, ಹಾಗಾಗಿ ಈ ಥರ ಒಳಗಡೆಗೆ ಲಾಕ್ ಮಾಡ್ಕೋಬೇಕು ನೋಡಿ. ಆರು ಚೈನ್ ಕಂಪ್ಲೀಟ್ ಆಯ್ತಲ್ಲ, ಅದನ್ನು ಲಾಕ್ ಮಾಡಿಕೊಂಡೆ. ಇವಾಗ ನೋಡಿ ಮತ್ತೆ ಇವಾಗ ಚೈನ್ ಹಾಕ್ತೀನಿ. ಚೈನ್ ಹಾಕೋದು ಯಾವ ಥರ ಅಂತ ಅರ್ಥ ಆಯಿತು ಅನ್ಕೋತೀನಿ. ಈಗ ತ್ರೀ ಚೈನ್ ಹಾಕ್ಕೊಂಡಲ್ಲ, ಇದನ್ನು ಈ ಥರ ಸ್ಟ್ರೇಟಾಗಿ ಇಟ್ಕೊಂಡು ನೀಡಲ್ನ ಚುಚ್ಕೋಬೇಕು. ಈ ಥರ ನೀಡಲ್ನ ಹಾಕಿ ಈ ದಾರನ ಮೇಲೆ ತರಬೇಕು. ಸೂಜಿ ಮೇಲೆ ಎರಡು ಲೂಪ್ ಇದೆ, ಆ ಎರಡು ಲೂಪಿಂದ ಈ ದಾರನ ಹೊರಗಡೆ ತೆಗಿಬೇಕು, ಲಾಕ್ ಆಗುತ್ತೆ. ತುಂಬ ಈಸಿ ಇದೆ ಫ್ರೆಂಡ್ಸ್. ನೀವು ಅರ್ಥ ಆಗಿಲ್ಲ ಅಂದರೆ ರಿಪೀಟ್ ರಿಪೀಟ್ ಮಾಡಿ ನೋಡಿದಾಗ ನಿಮಗೆ ಅರ್ಥ ಆಗುತ್ತೆ. ಈಗ ನಾಲ್ಕು ಚೈನ್ ಹಾಕ್ತೀನಿ ನೋಡಿ. ನಾಲ್ಕು ಚೈನ್ ಹಾಕ್ಕೊಂಡೆ. ಇದನ್ನು ಈ ಥರ ಸ್ಟ್ರೇಟಾಗಿ ಇಟ್ಕೋತೀನಿ. ಇಟ್ಕೊಂಡು ಈ ನೀಡಲ್ನ ಹಾಕಿ ಈ ದಾರನ ಮೇಲೆ ತರ್ತೀನಿ. ಈ ಎರಡೂ ಲೂಪಿಂದ ಈ ಥ್ರೆಡ್ಡನ್ನು ಈ ಥರ ತಗೋಬೇಕು. ಇಲ್ಲಿ ನಮಗೆ ಥ್ರೆಡ್ ಯೂಸ್ ಆಗುತ್ತಲ್ಲ, ಅವಾಗ ಇಲ್ಲಿ ಬಿಟ್ಕೋತಾ ಇರಬೇಕು, ಈ ಥ್ರೆಡ್ಡನ್ನು ಸುತ್ಕೋತಾ ಇರಬೇಕು. ನಾಲ್ಕು ಚೈನ್ ಹಾಕಿ ಲಾಕ್ ಮಾಡಿಕೊಂಡೆ. ಇವಾಗ ನೋಡಿ one two three three chain ಹಾಕ್ಕೊಂಡೆ. ಇದನ್ನು ಮತ್ತೆ ಸ್ಟ್ರೇಟಾಗಿ ಇಟ್ಕೊಂಡು ಲಾಕ್ ಮಾಡ್ಕೋತೀನಿ. ಈ ಥರ ಥ್ರೆಡ್ ಏನಾದರೂ ಹೊರಗಡೆ ಬಂದಾಗ ಇನ್ನೊಂದು ಸಲ ಮಾಡ್ಕೊಂಡು ಬಿಡಬೇಕು ಬಿಚ್ಕೊಂಡು. ನೋಡಿ ಲಾಕ್ ಮಾಡಿಕೊಂಡೆ. ಈ ಫೋರ್ ಚೈನ್ ಬಂದು ಕುಚ್ಚನ್ನು ಕಟ್ಕೋಬೇಕು. ಈ ಫೋರ್ ಚೈನ್ ಕೂಡ ಕುಚ್ಚು ಕಟ್ಟಲಿಕ್ಕೆ. ಈ ಸಿಕ್ಸ್ ಚೈನ್ ಮತ್ತು ಈ ತ್ರೀ ಚೈನ್ ಇದೆಯಲ್ಲ, ಇದು ಆರ್ಚ್ ಪಾರ್ಟು. ಈಗ ಮತ್ತೆ ತ್ರೀ ಚೈನ್ ಹಾಕಿದ್ದೀನಲ್ಲ, ಅದಾದಮೇಲೆ ನಾನಿವಾಗ ಆರು ಚೈನ್ಗಳನ್ನು ಹಾಕ್ತೀನಿ ನೋಡಿ. ಈ ಥರ ಚೈನ್ಗಳನ್ನು ಹಾಕಬೇಕು. ಓಕೆ, ಆರು ಚೈನ್ಗಳನ್ನು ಹಾಕಿ ಇಲ್ಲಿ ಎಷ್ಟು ಗ್ಯಾಪಲ್ಲಿ ನಾವು ಮಾಡ್ಕೊಂಡಿದ್ದೀವೋ, ಅಂದರೆ ನಾಲ್ಕು ಚೈನ್ ಗ್ಯಾಪ್ಗೆ ಈ ಥರ ಒಳಗಡೆ ಲಾಕ್ ಮಾಡ್ಕೊಂಡಿದ್ದೀನಲ್ಲ, ಇಲ್ಲೂ ಕೂಡ ಅಷ್ಟೇ ಅಂತರದಲ್ಲಿ ಒಂದು ಸೀರೆಗೆ ನೀವು ಮಾಡ್ಕೊಳ್ಳುವಾಗ ಫಸ್ಟ್ ಒನ್ ಯಾವ ಥರ ಮಾಡ್ಕೊಂಡಿರ್ತೀರೋ ಸೀರೆ ಪೂರ್ತಿ ಕಂಪ್ಲೀಟ್ ಆಗೋವರೆಗೂ ಅದೇ ಡಿಸ್ಟೆನ್ಸ್ ಇರಬೇಕು. ಕಂಬಗಳು ಕೂಡ ಸೇಮ್ ಕೌಂಟಿಂಗಲ್ಲಿರಬೇಕು, ಚೈನ್ಗಳು ಕೂಡ ಸೇಮ್ ಕೌಂಟಿಂಗ್ ಇರಬೇಕು, ಒಂದ್ರ ಪಕ್ಕ ಒಂದು ಡಿಸ್ಟೆನ್ಸ್ ಕೂಡ ಸೇಮ್ ಇರಬೇಕು. ನೀವು ಸೀರೆ ಪೂರ್ತಿ ಕಂಪ್ಲೀಟ್ ಆಗೋವರೆಗೂ ಆ ಥರ ನೀವು ಡಿಸೈನ್ಗಳನ್ನು ಮಾಡಿಕೊಂಡಾಗ ಸೀರೆಗೆ ಒಂದು ಫಿನಿಶಿಂಗ್ ಲುಕ್ ಬರುತ್ತೆ, ಅಂದರೆ ಫೈನಲ್ ಲುಕ್ ಕೂಡ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನೀವು ಸ್ಟಾರ್ಟಿಂಗಿಂದನೇ ನೀವು ಕಂಬಗಳನ್ನು ಕೌಂಟಿಂಗ್ ಮಾಡಿ ಪ್ರತಿಯೊಂದು ಆರ್ಚ್ಗೂ ಕೂಡ ಕಂಬಗಳನ್ನು ಒಂದೇ ಸಮವಾಗಿ ಹಾಗೆ ಒಂದು ಕ ಆರ್ಚ್ಗೆ ಎಷ್ಟು ಹಾಕಿರ್ತೀರೋ ಅಷ್ಟೇ ಪೂರ್ತಿ ಸೀರೆ ಕಂಪ್ಲೀಟ್ ಆಗೋವರೆಗೂ ಅಷ್ಟೇ ಕಂಬಗಳನ್ನು ಮಾಡ್ಕೋಬೇಕಾಗತ್ತೆ. ಈಗ ನೋಡಿ, ಆರು ಚೈನ್ಗಳನ್ನು ಹಾಕಿ ಲಾಕ್ ಮಾಡ್ಕೊಂಡಲ್ಲ, ಇಲ್ಲಿ ನಾನಿವಾಗ ತ್ರೀ ಚೈನ್ ಹಾಕ್ತೀನಿ. ತ್ರೀ ಚೈನ್ ಹಾಕಿ ಇದನ್ನು ಈ ಥರ ಸ್ಟ್ರೇಟಾಗಿ ಇಟ್ಕೊಂಡು ಲಾಕ್ ಮಾಡ್ಕೋತೀನಿ. ಲಾಕ್ ಮಾಡಿಕೊಂಡೆ. ಇವಾಗ ಫೋರ್ ಚೈನ್ ಮಾಡ್ಕೊಳ್ಳೋಣ. ನಾಲ್ಕು ಚೈನ್ಗಳನ್ನು ಹಾಕಿ ಸ್ಟ್ರೇಟಾಗಿಟ್ಟು ಲಾಕ್ ಮಾಡ್ಕೋತೀನಿ. ನೋಡಿ, ಈ ಎರಡು ಆರ್ಚ್ಗಳನ್ನು ಮಾಡಿ ತೋರಿಸ್ತೀನಿ ನಿಮಗೆ. ಇಲ್ಲಿಗೆ ನಾನು ಎಂಡ್ ಮಾಡ್ಕೋತೀನಿ. ಎಂಡ್ ಮಾಡಿಕೊಂಡಾಗ ಹೀಗೆ ಬಿಟ್ಕೊಂಡ್ಬಿಡಬಾರ್ದು, ಇದು ಹೀಗೆ ಬಿಟ್ಟರೆ ಬಿಚ್ಕೊಂಡು ಬಿಡುತ್ತೆ. ಅದಕ್ಕೋಸ್ಕರ ನಾವು ಲಾಸ್ಟಲ್ಲಿ ಯಾವುದೇ ರೀತಿಯ ನೀವು ಕ್ರೋಶ ಆಗಿರ್ಬೋದು, ಬ್ರೈಡಲ್ ಸೀರೆ ಕುಚ್ಚಾಗಿರ್ಬೋದು, ಯಾವುದೇ ರೀತಿಯ ಕ್ರೋಶ ಆಗಿದ್ದರೂ ಲಾಸ್ಟಲ್ಲಿ ನೀವು ಒಂದು ಎರಡು ಅಥವಾ ಮೂರು ಚೈನ್ಗಳನ್ನು ಹಾಕಿ ಈ ಥರ ಸ್ವಲ್ಪ ಥ್ರೆಡ್ಡನ್ನು ಬಿಟ್ಕೊಂಡು ಕಟ್ ಮಾಡ್ಕೋಬೇಕು. ಆ ಕಟ್ ಮಾಡ್ಕೊಂಡಿರೋ ಥ್ರೆಡ್ ಇದೆಯಲ್ಲ, ಈ ಥರ ಮೇಲೆ ಎಳ್ಕೋಬೇಕು. ಅದನ್ನು ಟೈಟಾಗಿ ನೀವು ಯಾವುದೇ ಕಾರಣಕ್ಕೂ ಬಿಚ್ಕೊಳ್ಳೋದಿಲ್ಲ ಏನೇ ಮಾಡಿದರೂ ಈ ಥರ ಮಾಡಿಕೊಂಡ್ರೆ. ನೋಡಿ, ಬೇಸ್ ಲೈನು ಯಾವುದೇ ರೀತಿಯ ಸುಕ್ಕು ಬರಬಾರ್ದು, ನೀಟಾಗಿ ಬರಬೇಕು ಬೇಸ್ ಲೈನ್. ಆ ಥರ ನೀವು ಮಾಡಿಕೊಂಡಾಗ ನಿಮಗೆ ಡಿಸೈನ್ ಕೂಡ ನೀಟಾಗಿ ಬರುತ್ತೆ. ಓಕೆ, ಇವಾಗ ಡಬಲ್ ಕ್ರೋಶ ಕಂಬನ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ, ಮತ್ತೆ ಸೇಮ್ ಥ್ರೆಡ್ಡನ್ನು ಆರೆಳೆ ದಾರನ ಈ ಥರ ಗಂಟಕ್ಕೆ ಇಟ್ಕೊಂಡಿದ್ದೀನಿ. ಮೊದಲು ಇದನ್ನು ಇಲ್ಲಿ ಲಾಕ್ ಮಾಡ್ಕೊಂಡಿದ್ದೀವಲ್ಲ ಸ್ಟಾರ್ಟಿಂಗಲ್ಲಿ, ಆ ಲಾಕ್ ಮೇಲೆ ಈ ಥರ ಫಸ್ಟ್ ಒಂದು ಹೋಲ್ ಇದೆಯಲ್ಲ, ಅದರ ಒಳಗಡೆಯಿಂದ ಈ ಥರ ನೀಡಲ್ನ ಹಾಕಬೇಕು. ಹಾಕ್ಕೊಂಡು ಈ ನೀಡಲ್ನ ಸಹಾಯದಿಂದ ಈ ಥ್ರೆಡ್ಡನ್ನು ಮೇಲೆ ತರಬೇಕು. ಈ ಥರ ಈ ಥರ ತಂದು ಇಲ್ಲಿ ಲೂಪ್ ಬಂದಿರುತ್ತಲ್ಲ, ಆ ಲೂಪ್ ಒಳಗಡೆ ಈ ದಾರನ ಎಳ್ಕೋಬೇಕು. ನೋಡಿ, ಲಾಕ್ ಆಯಿತು. ಮತ್ತೆ ಒಂದು ಲೂಪ್ ಬಂತ. ಈಗ ಪಕ್ಕದಲ್ಲೇ ಇನ್ನೊಂದು ಲಾಕ್ ಇದೆಯಲ್ಲ, ಅದ್ರ ಮೇಲೆ ನಾನು ನೀಡಲ್ನ ಚುಚ್ಕೋತೀನಿ. ನೋಡಿ, ಈ ಥರ ನೀಡಲ್ನ ಚುಚ್ಕೊಂಡೆ. ಈ ದಾರ ಕೂಡ ಈಗ ಮೇಲೆ ತರಬೇಕು. ಈಗ ಸೂಜಿ ಮೇಲೆ ಎರಡು ಲೂಪ್ ಬಂದಿದೆ. ಆ ಎರಡು ಲೂಪಿಂದ ಈ ಥ್ರೆಡ್ಡನ್ನು ಹೊರಗಡೆ ತೆಗಿತೀನಿ ಈ ಥರ. ಓಕೆ, ಇವಾಗ ಚ ಇಲ್ಲಿ ನಾಲ್ಕು ಚೈನ್ ಮಾಡ್ಕೊಂಡಿದ್ನಲ್ಲ, ಅದಕ್ಕೋಸ್ಕರ ಇಲ್ಲೂ ಕೂಡ ನಾಲ್ಕು ಚೈನ್ ಮಾಡ್ಕೋತೀನಿ. One two three four four chain ಹಾಕಿ ಇದೇ ಲಾಕ್ ಮೇಲೆ ಲಾಕನ್ನು ಮಾಡ್ಕೋಬೇಕು. ನೋಡಿ ಇಲ್ಲಿ ಈ ಥರ ಚುಚ್ಕೋಬೇಕು. ಈ ಥರ ನೀಡಲ್ನ ಮಾಡಿಕೊಂಡು ಈ ದಾರನ ಮೇಲೆ ತರಬೇಕು. ಎರಡೂ ಲೂಪಿಂದ ಈ ಥ್ರೆಡ್ಡನ್ನು ಹೊರಗಡೆ ತೆಗೆದಾಗ ಲಾಕ್ ಆಗುತ್ತೆ ನೋಡಿ ಈ ಥರ. ಇವಾಗ ನೋಡಿ ಡಬಲ್ ಕ್ರೋಶ ಕಂಬನ ಯಾವ ಥರ ಮಾಡಬೇಕಂದ್ರೆ ಇಲ್ಲಿಂದ ಈ ಥರ ಸೂಜಿ ಮೇಲೆ ಒಂದು ಸಲ ಥ್ರೆಡ್ಡನ್ನು ಸುತ್ಕೋಬೇಕು. ಈಗ ಇಲ್ಲಿ ಆರು ಚ ಆರು ಚೈನ್ಗಳನ್ನು ಹಾಕಿರ್ತೀವಲ್ಲ, ಅದರ ಒಳಗಡೆ ನೀಡಲ್ನ ಹಾಕಿಬಿಟ್ಟು ಈ ದಾರ ಇದೆಯಲ್ಲ ಈ ಥರ ಕೆಳಗಡೆಯಿಂದ ಹೊರಗಡೆ ತಿರುಗಿಬೇಕು. ಈ ಥರ ಮೇಲ್ಗಡೆ ಸೂಜಿ ಮೇಲೆ ಒನ್ ಟೂ ತ್ರೀ ಮೂರು ದಾರ ಬಂದಿದೆ ನೋಡಿ. ಮೂರು ದಾರದಲ್ಲಿ ಮೊದಲು ಎರಡು ದಾರನ ಈ ಥರ ಒಂದು ಮಾಡ್ಕೋಬೇಕು. ಈಗ ಸೂಜಿ ಮೇಲೆ ಎರಡು ಲೂಪ್ ಬಂತು. ಇವಾಗ ಇದನ್ನು ಕೂಡ ಈ ಥರ ಮಾಡ್ಕೋತೀನಿ ನೋಡಿ, ಡಬಲ್ ಕ್ರೋಶ ಕಂಬ. ಮತ್ತು ಸೂಜಿ ಮೇಲೆ ಒಂದು ಸಲ ಥ್ರೆಡ್ಡನ್ನು ಸುತ್ಕೋಬೇಕು. ಇದೇ ಪ್ಲೇಸ್ಗೆ ಈ ಥರ ನೀಡಲ್ನ ಹಾಕ್ತೀನಿ. ನೀಡಲ್ನ ಹಾಕಿ ಈ ದಾರನ ಈ ಥರ ಮೇಲ್ಗಡೆ ತಂದಾಗ ಸೂಜಿ ಮೇಲೆ ಮೂರು ದಾರ ಐತೆ. ಮೊದಲು ಎರಡು ದಾರನ ಒಂದು ಮಾಡ್ಕೋಬೇಕು, ನೆಕ್ಸ್ಟ್ ಇನ್ನೂ ಎರಡು ದಾರನ ಒಂದು ಮಾಡ್ಕೋಬೇಕು. ನೋಡಿ ಡಬಲ್ ಕ್ರೋಶ ಕಂಬ ಆಯಿತು, ಎರಡು ಕಂಪ್ಲೀಟ್ ಆಯಿತು ಡಬಲ್ ಕ್ರೋಶ ಕಂಬ. ಮತ್ತು ಸೂಜಿ ಮೇಲೆ ಒಂದು ಸಲ ಥ್ರೆಡ್ಡನ್ನು ಸುತ್ಕೊಳ್ಳಿ, ನೀಡಲ್ನ ಹಾಕಿ ಈ ದಾರನ ಈ ಥರ ತಗೊಂಡು ಕೆಳಗಡೆಯಿಂದ ಈ ಥರ ಮೇಲ್ಗಡೆ ತರಬೇಕು. ಅರ್ಥ ಆಗ್ತಾ ಇದೆ ಅನ್ಕೋತೀನಿ ಡಬಲ್ ಕ್ರೋಶ ಕಂಬ ಯಾವ ಥರ ಹಾಕಬೇಕಂತ. ತುಂಬ ಸುಲಭವಾಗಿದೆ ಫ್ರೆಂಡ್ಸ್ ಕ್ರೋಶ ಕುಚ್ಚು ಕಲಿಯೋದು. ಇದೇ ಥರ ನಾವು ಡಬಲ್ ಕ್ರೋಶ ಕಂಬಗಳನ್ನು ಒಂದೇ ಸಮವಾಗಿ ಮಾಡ್ಕೋಬೇಕು, ಹಾಗೆ ಕೌಂಟಿಂಗ್ ಕೂಡ ಸೇಮ್ ಆಗಿರಬೇಕು. ಇಲ್ಲಿ ಹನ್ನೊಂದು ಕಂಬ ಮಾಡ್ಕೊಂಡಿದ್ರೆ ಪ್ರಿ ಸೀರೆ ಪೂರ್ತಿ ಕಂಪ್ಲೀಟ್ ಆಗೋವರೆಗೂ ಹನ್ನೊಂದು ಕಂಬಗಳನ್ನೇ ನೀವು ಮಾಡ್ಕೋಬೇಕು. ಫಸ್ಟ್ ಒನ್ ಎಷ್ಟು ಮಾಡ್ಕೊಂಡಿರ್ತೀರೋ ಸೀರೆ ಪೂರ್ತಿ ಕಂಪ್ಲೀಟ್ ಆಗೋವರೆಗೂ ಅಷ್ಟೇ ಕಂಬಗಳನ್ನು ಮಾಡಿಕೊಂಡಾಗ ನೀವು ಈಸಿಯಾಗಿ ಫಿನಿಶಿಂಗನ್ನು ನೀಟಾಗಿ ಮಾಡ್ಕೋಬೋದು. ಈ ಥರ ಇದು ಗ್ಯಾಪ್ ಇದೆಯಲ್ಲ, ನಾವು ಅದು ಫಿಲ್ ಆಗೋವರೆಗೂ ನಾವು ಈ ಥರ ಡಬಲ್ ಕ್ರೋಶ ಕಂಬಗಳನ್ನು ಮಾಡ್ತಾ ಹೋಗಬೇಕು. ಒಂದು ವೇಳೆ ನಿಮಗಿಲ್ಲಿ ಬೀಡ್ ಬೇಕಂದರೆ ಇಲ್ಲಿ ಬೀಡ್ ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ತೋರಿಸ್ತೀನಿ ಬೀಡ್ ಯಾವ ಥರ ಹಾಕಬೇಕಂತ. ಮೊದಲು ಈಗ ಡಬಲ್ ಕ್ರೋಶ ಕಂಬನ ನೋಡ್ಕೊಳ್ಳಿ. ಕಂಬಗಳ ಸೈಜ್ ಕೂಡ ಸಮವಾಗಿರಬೇಕು ಫ್ರೆಂಡ್ಸ್, ಆವಾಗ ಮಾತ್ರ ಫಿನಿಶಿಂಗ್ ನೀಟಾಗಿ ಬರುತ್ತೆ. ಈ ಥರ ಸೂಜಿ ಮೇಲೆ ಒಂದು ಸಲ ಥ್ರೆಡ್ಡನ್ನು ಸುತ್ಕೋಬೇಕು, ನೀಡಲ್ನ ಹಾಕಿ ಈ ದಾರನ ತಂದು ನೋಡಿ ಎರಡರಲ್ಲಿ ಒಂದು, ನೆಕ್ಸ್ಟ್ ಎರಡರಲ್ಲಿ ಒಂದು, ಈ ಥರ ನಾವು ಡಬಲ್ ಕ್ರೋಶ ಕಂಬಗಳನ್ನು ಮಾಡ್ಕೋಬೇಕು. ಕ್ರೋಶ ಕುಚ್ಚು ಕಲಿಯೋದು ಅಷ್ಟೇನು ಟಫ್ ಏನಿಲ್ಲ, ಈಸಿಯಾಗಿ ಮಾಡ್ಕೋಬೋದು. ನಾನು ಕೂಡ ಅಷ್ಟೇ ಇದೇ ಯೂಟ್ಯೂಬಲ್ಲಿ ನಾನು ವೀಡಿಯೋಗಳನ್ನು ನೋಡಿನೇ ಕಲ್ತಿದ್ದು, ಎಲ್ಲಿ ಕೂಡ ಯಾವುದೇ ಕ್ಲಾಸ್ಗೂ ಕೂಡ ಹೋಗಿಲ್ಲ, ಯೂಟ್ಯೂಬಲ್ಲೇ ನೋಡೇ ನಾನು ಕಲ್ತಿರೋದು.
ನೋಡಿ, ಈ ಥರ ಬರಬೇಕು. ಇದು ಕಂಪ್ಲೀಟ್ ಆಗೋವರೆಗೂ ನಾವು ಈ ಥರ ಕಂಬ ಮಾಡ್ಕೋಬೇಕು. ಇವಾಗ ಇದನ್ನು ನಾನು ಇಲ್ಲಿ ತ್ರೀ ಚೈನ್ ಹಾಕಿ ಲಾಕ್ ಮಾಡ್ಕೊಂಡಿರ್ತೀವಿ ನೋಡಿ. ಇಲ್ಲಿ ನಾನು ಈ ಥರ ನೀಡಲ್ನ ಹಾಕ್ತೀನಿ. ಈ ದಾರನ ಮೇಲ್ ತಂದಾಗ ಸೂಜಿ ಮೇಲೆ ಎರಡು ಲೂಪ್ ಇರುತ್ತೆ. ಈ ದಾರ ಇದೆಯಲ್ಲ, ಇದನ್ನು ಈ ಲೂಪಿಂದ ಹೊರಗಡೆ ತೆಗಿಬೇಕು, ಲಾಕ್ ಆಗುತ್ತೆ. ನೋಡಿ, ಈ ಥರ ಕಾಣಿಸುತ್ತೆ ಕಂಬ. ಒಂದೇ ಸಮವಾಗಿ ಬರಬೇಕು. ಇಲ್ಲಿ ಎಷ್ಟು ಕಂಬ ಮಾಡ್ಕೊಂಡಿರ್ತೀವೋ ಪೂರ್ತಿಯಾಗಿ ಅದೇ ಥರ ನಾವು ಮಾಡ್ತಾ ಹೋಗಬೇಕು. ಇವಾಗ ನೋಡಿ, ಒನ್ ಟೂ ತ್ರೀ ಫೋರ್, ನಾಲ್ಕು ಚೈನ್ ಹಾಕಿ ಇಲ್ಲಿ ನಾಲ್ಕು ಚೈನ್ ಹಾಕಿ ಲಾಕ್ ಮಾಡ್ಕೊಂಡಿದ್ನೆಲ್ಲ ಅಲ್ಲಿನೇ ಕರೆಕ್ಟಾಗಿ ಲಾಕ್ ಮಾಡ್ಕೊತೀನಿ. ಇವಾಗ ಇಲ್ಲಿಂದ ಡೈರೆಕ್ಟಾಗಿ ಈ ಸಿಕ್ಸ್ ಚೈನ್ ಗ್ಯಾಪಲ್ಲಿ ಕಂಬಗಳನ್ನು ಮಾಡ್ಕೋಬೇಕು. ಸೂಜಿ ಮೇಲೆ ಒಂದು ಸಲ ಥ್ರೆಡ್ಡನ್ನು ಸುತ್ಕೋಬೇಕು. ಈ ಗ್ಯಾಪಲ್ಲಿ ನೀಡಲ್ನ ಹಾಕಿ ದಾರನ ತಂದು ಎರಡರಲ್ಲಿ ಒಂದು, ನೆಕ್ಸ್ಟ್ ಎರಡರಲ್ಲಿ ಒಂದು. ಇಲ್ಲಿ ನೋಡಿ ಥ್ರೆಡ್ ಕೂಡ ಖಾಲಿ ಆಗ್ತಾ ಇದೆ. ಈ ಥರ ಖಾಲಿ ಆದಾಗ ಯಾವ ಥರ ಮಾಡಬೇಕಂತ ತೋರಿಸ್ಕೊಡ್ತೀನಿ ನೋಡಿ, ಸ್ಕಿಪ್ ಮಾಡದೆ ನೋಡಿ, ಅರ್ಥ ಆಗುತ್ತೆ. ಈ ಥರ ಕಂಬಗಳನ್ನು ಮಾಡ್ಕೋಬೇಕು. ಇಲ್ಲೂ ಕೂಡ ಫಸ್ಟ್ ಒಂದು ಮಾಡ್ಕೊಂಡಲ್ಲ, ಅದೇ ಥರ ಮಾಡ್ಕೋತೀನಿ ಇಲ್ಲೂ ಕೂಡ. ಓಕೆ ನೋಡಿ, ಥ್ರೆಡ್ಡು ಇಷ್ಟು ಉಳ್ಕೊಂಡಿದೆಯಲ್ಲ ಇಲ್ಲಿ. ಇದನ್ನು ನಾವು ಇಲ್ಲಿ ಇನ್ನೊಂದು ಆರೇಳೆ ದಾರ ಮಾಡಿಕೊಂಡು ಸೇಮ್ ಥ್ರೆಡ್ದು ಇಲ್ಲಿ ಸಮವಾಗಿ ಮಾಡ್ಕೋಬೇಕು. ಮಾಡಿಕೊಂಡು ಇಲ್ಲಿ ಒಂದು ಗಂಟನ್ನು ಹಾಕ್ತೀನಿ. ಈ ಥರ ಥ್ರೆಡ್ ಖಾಲಿ ಆದಾಗ ಯಾವ ಥರ ಮಾಡಬೇಕಂತ ಕೇಳಿದ್ರಲ್ಲ, ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಗಂಟನ್ನು ಹಾಕ್ಕೊಂಡು ಸ್ವಲ್ಪ ಬಿಟ್ಕೊಂಡು ಕಟ್ ಮಾಡ್ಕೋಬೇಕು. ಈ ಥ್ರೆಡ್ಡನ್ನು ಜಾಸ್ತಿ ಉದ್ದ ಬಿಟ್ಕೋಬಾರ್ದು, ಸ್ವಲ್ಪ ಬಿಟ್ಕೊಂಡು ಕಟ್ ಮಾಡ್ಕೊಳ್ಳಿ. ಇವಾಗ ಮತ್ತೆ ನಾವು ಡಿಸೈನ್ನ ಕಂಟಿನ್ಯೂ ಮಾಡ್ಕೋಬೇಕು. ತೋರಿಸ್ತೀನಿ ಅದನ್ನು ಯಾವ ಥರ ಆ ಗಂಟು ಬಂದಾಗ ಎಲ್ಲಿಗೆ ಬಂದಾಗ ತೋರಿಸ್ತೀನಿ ಏನು ಮಾಡಬೇಕಂತ. ಈಗ ನಾನು ಇಲ್ಲಿ ಹದಿಮೂರು ಕಂಬ ಮಾಡ್ಕೊಂಡಿದ್ನಲ್ಲ, ಇಲ್ಲೂ ಕೂಡ ಹದಿಮೂರು ಕಂಬಗಳನ್ನೇ ಮಾಡ್ಕೋತೀನಿ. ಓಕೆ ನೋಡಿ, ಈ ಥರ ಗಂಟು ಬಂದಾಗ ಇವಾಗ ನೋಡಿ ಸೂಜಿ ಮೇಲೆ ಒಂದು ಸಲ ಥ್ರೆಡ್ಡನ್ನು ಸುತ್ತಕೊಂಡೆ, ಈ ನೀಡಲ್ನ ಹಾಕಿ ಈ ದಾರನ ಈ ಥರ ತಂದೆ. ಇದು ಕೆಳಗಡೆ ಬಂತು, ಗಂಟು ಕೆಳಗಡೆ ಹೋಗಿದೆ. ಈಗ ಎರಡರಲ್ಲಿ ಒಂದು, ನೆಕ್ಸ್ಟ್ ಎರಡರಲ್ಲಿ ಒಂದು. ತುಂಬ ಸುಲಭವಾಗಿದೆ ನೋಡಿ. ನೀವು ಗಂಟನ್ನು ಮಾಡಿಕೊಂಡಾಗ ಅದು ಬ್ಯಾಕ್ ಸೈಡಲ್ಲಿ ಬರೋ ಥರ ಮಾಡಿಕೊಂಡ್ರೆ ಸಾಕು, ಅದರಲ್ಲಿ ಏನು ಕಷ್ಟ ಇಲ್ಲ ಜಾಸ್ತಿ. ಮತ್ತು ಇವಾಗ ನೆಕ್ಸ್ಟ್ ಕಂಬನ ಮಾಡ್ತಾ ಹೋದರೆ ಆಯಿತು. ಅದನ್ನು ಮಾಡ್ಕೊಳ್ಳುವಾಗ ನೀವು ಬ್ಯಾಕ್ ಸೈಡಲ್ಲಿ ಬರಬೇಕು, ಆ ಥರ ಮಾಡಿಕೊಂಡ್ರೆ ಅದು ಬ್ಯಾಕಲ್ಲಿ ನಾವು ಲಾಸ್ಟಲ್ಲಿ ಸ್ವಲ್ಪ ಗಮ್ ಹಚ್ಚಿ ಅದಕ್ಕೆ ಅಟ್ಯಾಚ್ ಮಾಡ್ಕೋಬೋದು.
ಇಲ್ಲೂ ಕೂಡ ನಾನು ಹದಿಮೂರು ಕಂಬಗಳನ್ನು ಮಾಡ್ಕೋತೀನಿ. ನೋಡಿ, ಹದಿಮೂರು ಕಂಬ ಕಂಪ್ಲೀಟ್ ಆಗಿದೆ. ಇದನ್ನು ಈ ತ್ರೀ ಚೈನ್ ಲಾಕ್ ಮೇಲೆ ಲಾಕನ್ನು ಮಾಡ್ಕೋತೀನಿ. ತ್ರೀ ಚೈನ್ ಲಾಕ್ ಮೇಲೆ ಲಾಕ್ ಮಾಡಿಕೊಂಡೆ. ನೋಡಿ, ಕಂಬಗಳು ಈ ಥರ ಸಮವಾಗಿ ಬರಬೇಕು. ಇವಾಗ ಇಲ್ಲಿ ನಾನು ಮತ್ತೆ ಫೋರ್ ಚೈನ್ ಹಾಕ್ಕೋತೀನಿ. ಲಾಸ್ಟಲ್ಲಿ ಎಂಡ್ ಮಾಡ್ಕೋತೀನಿ. ಫೋರ್ ಚೈನ್ ಹಾಕಿ ಈ ಲಾಸ್ಟಲ್ಲಿ ಲಾಕ್ ಇದೆಯಲ್ಲ, ಈ ಲಾಕ್ ಮೇಲೆ ಲಾಕನ್ನು ಮಾಡ್ಕೋತೀನಿ. ಪ್ರತಿ ಸಲ ಎಂಡ್ ಮಾಡಿದಾಗೂ ಕೂಡ ಟೂ ಅಥವಾ ತ್ರೀ ಚೈನ್ ಹಾಕಿ ಈ ಥರ ಥ್ರೆಡನ್ನು ಕಟ್ ಮಾಡಿಕೊಂಡು ಮೇಲೆ ಎಳ್ಕೋಬೇಕು. ಆ ಥರನೇ ಎಂಡ್ ಮಾಡ್ಕೋಬೇಕು ನೀವು. ಆವಾಗ ಅದು ಯಾವುದೇ ಕಾರಣಕ್ಕೂ ಬಿಚ್ಕೊಳ್ಳೋದಿಲ್ಲ. ನೋಡಿ, ಈ ಥರ ಬಂದಿದೆ. ಎರಡು ಆರ್ಚ್ಗಳು ಒಂದೇ ಸಮವಾಗಿ ಬಂದಿದೆ. ಈ ಥರ ಇಲ್ಲಿ ಗಂಟು ಬಂದಿದೆಯಲ್ಲ, ಇದನ್ನು ನಾನಿವಾಗ ಗಮ್ ಹಚ್ಚಿ ಅಟ್ಯಾಚ್ ಮಾಡ್ಕೊಂಡು ಬಿಡೋಣ. ಇದನ್ನು ಈ ಥರ ಸ್ವಲ್ಪ ಗಮ್ ಹಾಕಿ, ತುಂಬ ಸುಲಭ ಫ್ರೆಂಡ್ಸ್. ಈ ಥರ ಗಂಟುಗಳೇನಾದರೂ ಅಂದರೆ ಥ್ರೆಡ್ ಏನಾದರೂ ಖಾಲಿ ಆದರೆ ನೀವು ಡಿಸೈನ್ ಮಾಡ್ಕೊಳ್ಳುವಾಗ ತುಂಬ ಸುಲಭವಾಗಿ ಮಾಡ್ಕೋಬೋದು. ಈ ಥರ ಒಂದು ಗಂಟನ್ನು ಹಾಕ್ಕೊಂಡು ಅದು ಬ್ಯಾಕ್ ಸೈಡ್ ಬರೋ ಥರ ಮಾಡ್ಕೋಬೇಕು. ಲಾಸ್ಟಲ್ಲಿ ಅದಕ್ಕೆ ಗಮ್ ಹಚ್ಚಿ ಅಟ್ಯಾಚ್ ಮಾಡಿಕೊಂಡ್ರೆ ಆಯಿತು. ಈ ಎಕ್ಸ್ಟ್ರಾ ಥ್ರೆಡ್ ಇದೆಯಲ್ಲ, ಇದನ್ನು ಕುಚ್ಚು ಒಳಗಡೆ ಹಾಕಿ ಕಟ್ಕೋಬೋದು. ಬೇಡ ಅಂದರೆ ಇಲ್ಲಿ ಗಮ್ ಹಚ್ಚಿ ಅಟ್ಯಾಚ್ ಮಾಡಿಕೊಂಡು ಎಕ್ಸ್ಟ್ರಾ ಥ್ರೆಡನ್ನು ಕಟ್ ಮಾಡ್ಕೋಬೋದು. ಓಕೆ ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನು ಡಬಲ್ ಕ್ರೋಶ ಕಂಬ ಯಾವ ಥರ ಮಾಡಬೇಕಂತ ತೋರಿಸಿದ್ದೀನಿ. ಅರ್ಥ ಆಯಿತು ಅನ್ಕೋತೀನಿ ಡಬಲ್ ಕ್ರೋಶ ಕಂಬಗಳನ್ನು ಯಾವ ಥರ ಮಾಡಬೇಕಂತ. ತುಂಬಾ ಈಸಿ ಮೆಥಡಲ್ಲಿ ತೋರಿಸಿದ್ದೀನಿ. ತುಂಬಾ ಸುಲಭವಾಗಿ ಯಾವ ಥರ ಹಾಕ್ಕೋಬೋದು ಡಬಲ್ ಕ್ರೋಶ ಕಂಬ. ಹಾಗೆ ಮನೆಯಲ್ಲಿ ಕುಳಿತು ನೀವು ಸೀರೆ ಕುಚ್ಚನ್ನು ಕಲಿಬೋದು. ಯಾವ ಯಾವುದೇ ರೀತಿಯ ಆನ್ಲೈನ್ ಕ್ಲಾಸ್ ಬೇಡ, ಹಾಗೆ ನೀವು ಅಮೌಂಟ್ ಕೊಟ್ಟು ಬೇರೆ ಕಡೆ ಹೋಗಿ ಕಲಿಯೋ ಅವಶ್ಯಕತೆ ಕೂಡ ಇಲ್ಲ. ಇಲ್ಲೇ ಮನೆಯಲ್ಲೇ ಕುಳಿತು ನೀವು ಕಲ್ಕೋಬೋದು. ಇವಾಗ ನೋಡಿ, ಈ ಫೋರ್ ಚೈನ್ ಇದೆಯಲ್ಲ, ಇಲ್ಲಿ ನಾವು ಕುಚ್ಚುಗಳನ್ನು ಕಟ್ಕೋಬೇಕು. ಕುಚ್ಚು ಕಟ್ಟಿ ತೋರಿಸ್ತೀನಿ ಒಂದು ಯಾವ ಥರ ಕಟ್ಟಬೇಕಂತ. ಓಕೆ ನೋಡಿ, ಕುಚ್ಚು ಕಟ್ಟೋದಕ್ಕೆ ಈ ಥರ ಕುಚ್ಚನ್ನು ತಗೊಂಡಿದ್ದೀನಿ. ನೂರ ನಲ್ವತ್ತೇಳು ಇದು ಕುಚ್ಚು. ಇದಕ್ಕೆ ಗಮ್ಮಚ್ಚಿ ಈ ಥರ ಅಟ್ಯಾಚ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಈ ಥರ ನಾರ್ಮಲ್ ನೀಡಲ್ಗೆ ಜರಿ ಥ್ರೆಡನ್ನು ಪೋಣಿಸಿಟ್ಕೊಂಡಿದ್ದೀನಿ, ಎರಡೆಳೆ ಜರಿ ಥ್ರೆಡ್ಡು. ಈ ಕುಚ್ಚನ್ನು ಯಾವ ಥರ ಹಾಕಬೇಕಂದ್ರೆ, ಇಲ್ಲಿ ಫೋರ್ ಚೈನ್ ಗ್ಯಾಪ್ ಇದೆಯಲ್ಲ, ಅದರ ಒಳಗಡೆಯಿಂದ ಈ ಥರ ತಗೋಬೇಕು. ಕುಚ್ಚು ನಿಮಗೆ ಎಷ್ಟು ಉದ್ದ ಬೇಕೋ ನೋಡ್ಕೊಳ್ಳಿ. ನೋಡಿಕೊಂಡು ಈ ಥರ ಸಮವಾಗಿ ಇಟ್ಕೋಬೇಕು. ಸಮವಾಗಿ ಇಟ್ಕೊಂಡು ಈ ಜರಿ ಥ್ರೆಡ್ ಇದೆಯಲ್ಲ, ನಾರ್ಮಲ್ ನೀಡಲ್ಗೆ ಚು ಪೋಣಿಸ್ಕೊಂಡಿರ್ತೀವಲ್ಲ, ಇದನ್ನು ಬ್ಯಾಕ್ ಸೈಡಿಂದ ಈ ಥರ ತರಬೇಕು. ತಂದು ಬ್ಯಾಕ್ ಸೈಡಲ್ಲಿ ಸ್ವಲ್ಪ ಜರಿ ಥ್ರೆಡನ್ನು ಬಿಟ್ಕೋಬೇಕು. ಈಗ ಈ ಥರ ಹೂ ಕಟ್ತೀವಲ್ಲ, ಆ ಥರ ಒಂದು ಲಾಕನ್ನು ಮಾಡ್ಕೋತೀನಿ. ಅದಾದಮೇಲೆ ಒಂದು ಮೂರರಿಂದ ನಾಲ್ಕು ಸರಿ ನಾವು ಇದಕ್ಕೆ ಜರಿ ಥ್ರೆಡನ್ನು ಸುತ್ಕೋಬೇಕು. ಈ ಥರ ಈ ಥರ ಜರಿ ಥ್ರೆಡನ್ನು ಸುತ್ಕೊಳ್ಳಿ. ನಿಮ್ಗಿನ್ನೂ ಜರಿ ಥ್ರೆಡ್ಡು ಜಾಸ್ತಿ ದಪ್ಪವಾಗಿ ಕಾಣಿಸ್ಬೇಕಂದ್ರೆ ದಪ್ಪವಾಗಿ ಮಾಡ್ಕೊಳ್ಳಿ. ಈಗ ಇಲ್ಲಿ ಬ್ಯಾಕ್ ಸೈಡಿಂದ ಈ ಥರ ಕೆಳಗಡೆ ತಂದು ಕಟ್ ಮಾಡ್ಕೋತೀನಿ. ಇವಾಗ ಸ್ವಲ್ಪ ಜರಿ ಥ್ರೆಡನ್ನು ಬಿಟ್ಟು ಕಟ್ ಮಾಡ್ಕೊಳ್ಳಿ. ಈಗ ಕುಚ್ಚು ನಿಮಗೆ ಎಷ್ಟು ಉದ್ದ ಬೇಕೋ ನೋಡಿಕೊಂಡು ಈ ಥರ ಕಟ್ ಮಾಡ್ಕೊಳ್ಳಿ. ಈ ಥರ ಕಟ್ಟರ್ನ ಸಹಾಯದಿಂದ ಕಟ್ ಮಾಡಿ ಫಿನಿಶಿಂಗ್ ಕೂಡ ನೀಟಾಗಿ ಬರುತ್ತೆ. ನೋಡಿ, ಈ ಥರ ಕಾಣಿಸುತ್ತೆ. ಇದೇ ಥರ ನಾನು ಇಲ್ಲಿ ಇನ್ನೂ ಎರಡು ಕುಚ್ಚುಗಳನ್ನು ಹಾಕಿದ ಮೇಲೆ ನಿಮಗೆ ತೋರಿಸ್ತೀನಿ ಯಾವ ಥರ ಕಾಣಿಸ್ತಿದೆ ಅಂತ. ಓಕೆ ಫ್ರೆಂಡ್ಸ್, ನೋಡಿ ಕುಚ್ಚುಗಳನ್ನು ಕಟ್ಕೊಂಡಿದ್ದೀನಿ. ಮೂರು ಕಡೆ ಕುಚ್ಚನ್ನು ಆ ಫೋರ್ ಚೈನ್ ಗ್ಯಾಪಲ್ಲಿ ಕುಚ್ಚುಗಳನ್ನು ಕಟ್ಟಿದ್ದೀನಿ. ಆರ್ಚ್ ಕೂಡ ಒಂದೇ ಸಮವಾಗಿ ಬಂದಿದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬಂದಿತ್ತು. ಸಿಂಪಲ್ಲಾಗಿ ನೀವು ಮೊದಲು ಈ ಥರ ಕುಚ್ಚುಗಳನ್ನು ಕಲ್ಕೊಳ್ಳಿ, ಅದಾದಮೇಲೆ ಬ್ರೈಡಲ್ ಸೀರೆ ಕುಚ್ಚುಗಳನ್ನು ಕಲಿಬೋದು. ಹಾಗೆ ನೋಡಿ, ಇಲ್ಲಿ ಲಾಸ್ಟಲ್ಲಿ ಇತ್ತಲ್ಲ ಈ ಥ್ರೆಡನ್ನು ನಾನು ಈ ಥರ ಒಳಗಡೆ ಹಾಕಿ ಕುಚ್ಚನ್ನು ಕಟ್ಕೊಂಡಿದ್ದೀನಿ. ಹಾಗೆ ಕುಚ್ಚು ಕಟ್ಟಲಿಕ್ಕೆ ನೂರ ನಲ್ವತ್ತೆರಡೇ ತೊಗೊಂಡಿದ್ದೀನಿ. ಈ ಡಿಸೈನ್ಗೆ ಒಂದು ತ್ರೀ ಫಿಫ್ಟಿಯಿಂದ ಫೋರ್ ಹಂಡ್ರೆಡ್ವರೆಗೂ ಕೂಡ ನೀವು ಚಾರ್ಜನ್ನು ಮಾಡ್ಕೋಬೋದು. ಯಾವುದೇ ರೀತಿಯ ಬೀಡ್ಸ್ಗಳನ್ನು ಯೂಸ್ ಮಾಡದೆ ಈ ಥರ ಡಿಸೈನನ್ನು ನೀವು ಟ್ರೈ ಮಾಡಿ, ಅದಾದಮೇಲೆ ನೀವು ಗ್ರ್ಯಾಂಡ್ ಡಿಸೈನ್ಗಳನ್ನು ಟ್ರೈ ಮಾಡ್ಬೋದು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends, thank you for watching.